Hi friends, welcome back to Kushi's vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಅಡುಗೆ ಮನೆಗೆ ಯೂಸ್ಫುಲ್ ಆಗುವಂಥ ಒಂದು ಟಿಪ್ ಜೊತೆ ಬಂದಿದ್ದೀನಿ. ನಿಮಗೇನಾದರೂ ಈ ಟಿಪ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ಅಕ್ಕಿ ಕೇರೋ ಮರನ ಹೇಗೆ ಸಾರಿಸೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಇದಕ್ಕೆ ಬೇಕಾಗಿರೋ ಅಂಥದ್ದು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳು, ಇದನ್ನು ಕೂಡ ನಾನು ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ವೈಟ್ ಪ್ಲೇನ್ ಶೀಟ್ ಕೂಡ ಬೇಕಾಗುತ್ತೆ. ಇದು ಒಂದು ಎರಡರಿಂದ ಮೂರು ಶೀಟ್ನ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಟೂ ಡೇಸ್ ನೆನೆ ಹಾಕಿದ್ದೀನಿ. ನೀರನ್ನೆಲ್ಲ ಬಸ್ದುಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯಕಾಳು ಹಾಗೆ ವೈಟ್ ಶೀಟ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈ ಥರ ತಿಕ್ಕಾಗಿರುತ್ತೆ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಫೈನ್ ಪೇಸ್ಟ್ ಆದರೆ ಸಾಕಾಗತ್ತೆ. ಇದು ನಾನು ಯೂಸ್ ಮಾಡಿರೋವಂತಹ ಮರ. ನೀವೇನಾದರೂ ಹೊಸ ಮರನ ತೊಗೊಂಡಿದ್ರೆ ಅದಕ್ಕೆ ಎರಡು ಸತಿ ಸಾರಿಸ್ಕೋಬೇಕಾಗತ್ತೆ. ಇದು ಯೂಸ್ ಮಾಡಿರೋ ಅಂಥದ್ದು, ಹಾಗಾಗಿ ನಾನಿಲ್ಲಿ ಒಂದು ಕೋಟಲ್ಲಿ ಸಾರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಕಡೆಯಿಂದ ನೀಟಾಗಿ ತೆಳುಗೆ ಸಾರಿಸ್ಬೇಕು. ನೀವೇನಾದರೂ ದಪ್ಪ ದಪ್ಪ ಸಾರಿಸ್ಕೊಂಡ್ರೆ ಅದು ಒಣಗಿದ ಮೇಲೆ ಸ್ವಲ್ಪ ಚಕ್ಕೆ ಥರ ಎದ್ದೊಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಕಡೆಯಿಂದ ನೀಟಾಗಿ ತೆಳುಗೆ ಸಾರಿಸ್ಕೊಂಡು ಬರಬೇಕಾಗತ್ತೆ. ನಾನು ತಗೊಂಡಿರೋ ಕ್ವಾಂಟಿಟಿಲಿ ಎರಡು ಮರನ ಸಾರಿಸ್ಕೋಬೋದು, ಅಂದರೆ ಒಂದು ಸೆಟ್ ಮರನ ಸಾರಿಸ್ಕೋಬೋದು. ನಾವು ಹೊರಗಡೆ ಹೋಗಿ ಮಾರ್ಕೆಟಲ್ಲಿ ಸಾರಿಸ್ಕೊಂಬರ್ತೀವಲ್ಲ, ಅದೇ ಥರ ಮನೆಯಲ್ಲೇ ನಾವು ಸಾರಿಸ್ಕೋಬೋದು. ನಾವೇ ಮಾಡಿದ್ವಿ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ನೋಡಿ, ಇವಾಗ ಎರಡೂ ಮರನೂ ನಾನು ಸಾರಿಸಿದ್ದೀನಿ. ಇದನ್ನು ಟೈಲ್ಸ್ಗೆ ಒರಗಿಸಿ ಇಡ್ತಾ ಇದ್ದೀನಿ. ನೀವೇನಾರು ಗೋಡೆಗೆ ಒರಗಿಸಿಟ್ರೆ ಅರಶಿನ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಗೋಡೆಗೆಲ್ಲ ತಾಕ್ಬಿಡುತ್ತೆ. ಹಾಗಾಗಿ ಟೈಲ್ಸ್ ಇದ್ದರೆ ಅದಕ್ಕೆ ಒರಗಿಸಿಡಿ. ಇದನ್ನು ಒಂದು ಫೋರ್ ಟು ಫೈವ್ ಅವರ್ಸ್ ನೆರಳಲ್ಲೇ ಒಣಗಿಸ್ಬೇಕಾಗತ್ತೆ. ಬಿಸಿಲಿಗೆ ಇಡೋಂಥ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ಪೂರ್ತಿಯಾಗಿ ನೀಟಾಗಿ ಒಣಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.